ಈಗ ಅಂದರೆ ಎರಡನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕದಿಂದ ಗೀತೋಪದೇಶದ ಆರಂಭ. ಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ, ಅಶೋಚ್ಯಾನ್ ಅನ್ವಶೋಚಸ್ತ್ವಂ, ಯಾರು ಅನುಕಂಪಕ್ಕೆ ಅರ್ಹರಲ್ಲವೋ ಅವರಿಗೆ ನೀನು ಅನುಕಂಪವನ್ನು ತೋರಿಸುತ್ತಿದ್ದೀಯ. ಧೃತರಾಷ್ಟ್ರನ ಮಕ್ಕಳು ಅನುಕಂಪಕ್ಕೆ ಅರ್ಹರಲ್ಲ ಎಂಬುದು ನಮಗೆ ಮಹಾಭಾರತದ ಕಥೆಯನ್ನು ಓದಿದಾಗ ಸುಲಭವಾಗಿ ಗೊತ್ತಾಗುತ್ತದೆ. ದುರ್ಯೋಧನ, ದುಶ್ಶಾಸನ, ಕರ್ಣ, ಶಕುನಿ ಮುಂತಾದವರ ವರ್ತನೆಗಳು, ಮಾತುಗಳು, ಕಪಟಗಳು, ಅನ್ಯಾಯಗಳು ಇಂಥವನ್ನೆಲ್ಲ ನೋಡಿದಾಗ ಅವರನ್ನು ಯಾವಾಗಲೋ ಸಿಗಿದು ಹೂತು ಹಾಕಿಬಿಡಬೇಕಿತ್ತು ಎಂದು ಅನಿಸದೇ ಇರದು. ಅರ್ಜುನನೇ ಅವರನ್ನು ಆತತಾಯಿಗಳು ಎಂದು ಕರೆದಿದ್ದಾನೆ. ಇನ್ನು ಭೀಷ್ಮರು ಹಾಗೂ ದ್ರೋಣರ ವಿಚಾರ ಬಂದಾಗ ನಾವು ಕೆಲವು ವಿವರಗಳನ್ನು ಗಮನಿಸಬೇಕು. ಕೆಲವು ಅಂಶಗಳನ್ನು ಸಂಕ್ಷಿಪ್ತವಾಗಿ ಇಲ್ಲಿ ಉಲ್ಲೇಖಿಸುತ್ತೇನೆ. ಪೂರ್ಣ ವಿವರವನ್ನು ವ್ಯಾಸರ ಮೂಲ ಮಹಾಭಾರತವನ್ನೇ ಓದಿ ತಿಳಿದುಕೊಳ್ಳಿ.